Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಿನ್ನೆ ಬ್ಲಡ್ ಚೆಕಪ್ಗೆ ಬ್ಲಡ್ನ ಕೊಟ್ಬಿಟ್ಟು ಬಂದಿದ್ದೆ. ಸೊ ಅದನ್ನು ರಿಪೋರ್ಟ್ ಈಸ್ಕೊಂಡು ಡಾಕ್ಟ್ರಿಗೆ ತೋರಿಸ್ಕೊಂಡು ಬರಬೇಕು. ನನಗೆ ನನಗೆ ಬ್ಯಾಂಗ್ಳೂರಲ್ಲಿ ಇದ್ದಾಗಲೇ ಟೈಫಾಯ್ಡ್ ಇತ್ತಲ್ವ, ಸೊ ಅದರಿಂದ ಬ್ಲಡ್ ಚೆಕಪ್ಪಿಗೆ ಬರೆದಿದ್ರು. ನೋಡೋಣ ಏನು ರಿಪೋರ್ಟ್ ಬರುತ್ತೋ ಏನೋ ಗೊತ್ತಿಲ್ಲ. ಇವಾಗ ಈಸ್ಕೊಂಡು ಬರೋಣ ಅಂದ್ಬಿಟ್ಟು ಪ್ರಮೋದ್ ಅವ್ರು ಇವತ್ತು ಆಫೀಸ್ಗೆ ಹೋಗಿಲ್ಲ, ರಜೆ ಹಾಕಿದ್ದಾರೆ. ಆ್ಯಂಡ್ ಒಂದು ಕಮೆಂಟ್ ಮಾಡಿದ್ರಿ, ಬಾಯಲ್ಲಿ ಹೀಟಾಗಿ ಹುಣ್ಣಾಗಿದೆಯಲ್ಲ, ಅದಕ್ಕೆ ಏನೋ ರೆಮಿಡಿ ಹೇಳಿದ್ರಿ ಕಮೆಂಟಲ್ಲಿ. Thank you so much. And ನಾನು ಡಾಕ್ಟರ್ಗೆ ನೆನ್ನೆ ಅದಕ್ಕೂ ತೋರಿಸಿದ್ದೆ. ಅವ್ರು ಹೇಳ್ತಿದ್ದಾರೆ ಸೊಪ್ಪು ತರಕಾರಿ ನಾನು ತಿನ್ನೋದಿಲ್ವಲ್ಲ, ಸೊ ಅದರಿಂದ ಇದು ಬಂದಿರೋದು. ಸೊಪ್ಪು ತರಕಾರಿನ ಚೆನ್ನಾಗಿ ತಿನ್ನಿ, ಈ ಟ್ಯಾಬ್ ಈ ಟ್ಯಾಬ್ಲೆಟ್ನ ಫಿಫ್ಟೀನ್ ಡೇಸ್ ತೊಗೊಳ್ಳಿ ಅಂದ್ಬಿಟ್ಟು ಟ್ಯಾಬ್ಲೆಟ್ನ ಕೊಟ್ಟಿದ್ದಾರೆ. ಸೊ ಅದನ್ನು ತೊಗೋತಾ ಇದ್ದೀನಿ, ಇವಾಗ ಪರವಾಗಿಲ್ಲ, ಕಡಿಮೆ ಆಗಿದೆ. ಅದಕ್ಕೆ ಇವಾಗ ಹೆಂಗಿದ್ರು ಹಾಸ್ಪಿಟಲ್ಗೆ ಹೋಗ್ತಿದ್ದೀವಲ್ಲ, ಹಾಗೆ ಬ್ಲಡ್ ಚೆಕಪ್ ರಿಪೋರ್ಟ್ನು ಈಸ್ಕೊಂಡು ತರಕಾರಿಗಳು ಸೊಪ್ಪು ಎಲ್ಲನೂ ತೊಗೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಪಕ್ಕದ ಮನೇಲಿ ಕೆಲಸ ನಡೀತಾ ಇದೆ, ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ. ಮೇ ಬಿ ಟೈಲ್ಸ್ ವರ್ಕು ಏನೋ ಸಮಥಿಂಗ್ ಮಾಡ್ತಾ ಇದ್ದಾರೆ, ಅದಕ್ಕೆ ಸಿಕ್ಕಾಪಟ್ಟೆ ಸೌಂಡು. ಗೊತ್ತಿಲ್ಲ ರಿಪೋರ್ಟಲ್ಲಿ ಏನು ಬರುತ್ತೋ, ಎಲ್ಲ ಒಳ್ಳೇದು ಬಂದರೆ ಸಾಕು. ಯಾಕಂದರೆ ಟೈಫಾಯ್ಡ್ ಮಾತ್ರ ನನಗೆ ಆಗಲ್ಲ ಗೈಸ್. ಯಾಕಂದರೆ ನಾನು ಸಿಕ್ಸ್ ಮಂತ್ಸ್ ನಾನು ಬೆಡ್ ರೆಸ್ಟಲ್ಲಿದ್ದೆ, ಅಷ್ಟು ಕುಗ್ಗೋಗಿದೆ ನಾನು ಟೈಫಾಯ್ಡ್ ಬಂದಾಗ. ಸೊ ನೋಡೋಣ, ಈಗ ಅದಕ್ಕೆ ಪ್ರಮೋದ್ ಅವರು ಆಫೀಸ್ಗೆ ರಜೆ ಹಾಕಿದ್ದಾರೆ, ಈಗ ಹೋಗ್ಬಿಟ್ಟು ಬಂದುಬಿಡೋಣ. ಆ್ಯಂಡ್ ಎಲ್ಲ ಥರ ತರಕಾರಿಗಳು ಸೊಪ್ಪು ಎಲ್ಲನೂ ತೊಗೊಂಬರ್ತೀನಿ. ಇವತ್ತು ಫುಲ್ ಸೊಪ್ಪೇ ತಿಂತೀನಿ. ಯಾಕಂದರೆ ನನಗೆ ಉಪ್ಪು ಸಾಂಬಾರು ತಿನ್ನಂಗಾಗಿದೆ, ತುಂಬ ದಿನವೇ ಆಯಿತು ಉಪ್ಪು ಸಾಂಬಾರು ತಿಂದು, ತಿಂದೇ ಇಲ್ಲ. ಸೊ ಬನ್ನಿ ಎಸ್ ನೋಡೋಣ. ಬಿಲ್ ತೊಗೊಂಡಿದ್ದೀನಿ ರೀ, ನೋಡೋಣ.
ಹ್ಞೂ, ಓಕೆ.
ನಾನು ಪ್ರಮೋದ್ ಅವರು ಹೊರಟ್ವಿ. ನಾನು ವೀಡಿಯೋ ಮಾಡೋಕೆ ಏನು ಮೊಬೈಲ್ನ ಐಫೋನ್ ಇಟ್ಕೊಂಡಿದ್ದೀನಿ, ಜೊರ್ರ ಅನ್ನಿಸ್ಬಿಟ್ರು ಅವರು. ಜಸ್ಟ್ ಮಿಸ್ಸು ಮೊಬೈಲ್ ಬಿದ್ದೋಗ್ತಿತ್ತು. ಅದಕ್ಕೆ ನಾನು ಬೈದ್ಬಿಟ್ಟು ತಲೆಗೆ ಹೊಡಿತಾ ಇದ್ದೆ. ಅವರು ನನಗೆ ಹೊಡಿತೀಯ ಅಂದ್ಬಿಟ್ಟು ನನಗೂ ಹೊಡಿತಾಯಿದ್ರು. ಸೊ ಹಂಗೆ ಸುಮ್ಮನೆ ಸಿಂಪಲ್ಲಾಗಿ ಜಗಳ ಇದು ಅಷ್ಟೇ. ಇದೇ ನಾವು ಆಡೋ ಜಗಳ ಡೈಲಿ, ಇನ್ನೇನೂ ಆಡಲ್ಲ. ಸುಮ್ಮನೆ ತಮಾಷೆಗೆ ಹೊಡೆದಾಡ್ಕೊಳ್ಳೋದು ಬಡ್ದಾಡ್ಕೊಳ್ಳೋದು ಇಷ್ಟೇ. ಸೀರಿಯಸ್ಸಾಗಿ ಯಾವಾಗಲೂ ಆಡೋದೇ ಇಲ್ಲ. ಬಟ್ ನಂಗೆ ಇಷ್ಟ ಜಗಳಾಡಿ ತ್ರೀ ಡೇಸ್ ಫೋರ್ ಡೇಸ್ ಮುನಿಸ್ಕೋಬೇಕು, ಆ ಥರ ಇಷ್ಟ. ಬಟ್ ಇವ್ರು ಆಡೋದೇ ಇಲ್ಲ. ಸೊ ನಾವು ಹಾಸ್ಪಿಟಲ್ಗೆ ಹೋಗಿ ಎಲ್ಲ ರಿಪೋರ್ಟ್ ಇಸ್ಕೊಂಡು ಅಲ್ಲಿಂದ ನಾವು ವೆಜಿಟೇಬಲ್ಸ್ ತೊಗೊಳ್ಳೋಣ ಅಂದ್ಬಿಟ್ಟು ಬಂದ್ವಿ ನಂಜಿ ಮಳಿಗೆಗೆ. ರಿಪೋರ್ಟ್ ನನ್ನ ಕೈಯಲ್ಲೇ ಇಟ್ಕೊಂಡಿದ್ದೆ. ಒಳಗಡೆ ಡಿಕ್ಕಿ ಒಳಗಡೆ ತರಕಾರಿಗಳನ್ನ ಹಾಕ್ತೀನಿ ಅಂದರು ಪ್ರಮೋದ್ ಅವರು. ಸರಿ ಆಯಿತು, ಆಮೇಲೆ ಅದಕ್ಕೆ ಗಲೀಜು ಏನಾದರೂ ಆಗಿಬಿಡುತ್ತೆ ಏನೋ ಆಮೇಲೆ ಅಂದ್ಬಿಟ್ಟು ನನ್ನ ಕೈಯಲ್ಲೇ ರಿಪೋರ್ಟ್ನ ಇಟ್ಕೊಂಡಿದ್ದೆ. ಅವರೇ ತೊಗೋತಾಯಿದ್ರು, ನನಗೆ ಆಗ್ತಾ ಇರಲಿಲ್ಲ. ಬಿಸಿಲು ಬೇರೆ ಶುರುವಾಗೋಯಿತು. ಬಿಸಿಲು ಟೈಮಲ್ಲಿ ಬಿಸಿಲು ಆಗಲ್ಲ, ಚಳಿ ಟೈಮಲ್ಲಿ ಚಳಿ ಆಗಲ್ಲ, ಎರಡೂ ತಡ್ಕೊಳಕ್ಕಾಗಲ್ಲ ಮನುಷ್ಯಂಗೆ ಅಲ್ವಾ. ಸೊ ಅದೇ ಜೀವನ. ಆ್ಯಂಡ್ ಅಲ್ಲಿಂದ ಒಂದವೇ ಬರ್ತಾ ಅಪ್ಪು ವಾಟ್ರ್ ಮೆಲನ್ ತಿಂತಿದ್ನಲ್ಲ, ಇವಾಗ ಅಲ್ಲಿ ವಾಟ್ರ್ ಮೆಲನ್ ಇಡ್ತಾ ಇಲ್ಲ, ಜಾಕ್ ಫ್ರೂಟ್ ಇಡ್ತಾ ಇದ್ದಾರೆ. ಹಾಗೆ ಜಾಕ್ ಫ್ರೂಟ್ ಅಂದರೆ ಇವ್ರಿಗೆ ಇಷ್ಟ ಅಲ್ವಾ, ತೊಗೋತಾ ಇದ್ರು.
ಎಸ್ ಗೈಸ್, ತೋರಿಸ್ಕೊಂಡು ಹಾಸ್ಪಿಟಲಿಂದ ಇವಾಗ ತಾನೇ ಬಂದ್ವಿ. ಎಲ್ಲ ನಾರ್ಮಲ್ ಇದೆ ಅಲ್ಲಮ್ಮ? ಎಲ್ಲ ನಾರ್ಮಲ್ ಇದೆ. ಆ್ಯಂಡ್ ವೆಜಿಟೇಬಲ್ಸ್ ಬಾಯಲ್ಲಿ ಹುಣ್ಣಾಗ್ತಿದೆ ಅನ್ನೋದಕ್ಕೆ ತಿಂತೀನಿ ನಾನು ವೆಜಿಟೇಬಲ್ಸ್ನ. ಅಂದರೆ ಜಾಸ್ತಿ ಮನೇಲಿ ಇವಾಗ ಅಡುಗೆ ಮಾಡ್ತಿಲ್ವಲ್ಲ, ಅದರಿಂದ ಅಷ್ಟೇ ತಿಂತಾಯಿಲ್ಲ. ಅದರ್ವೈಸ್ ನಾನು ಮೂಲಂಗಿ ಆಗಿರ್ಬೋದು, ಸೊಪ್ಪು, ಕಾಳುಗಳು ಇದೆಲ್ಲ ನಾನು ಸಿಕ್ಕಾಪಟ್ಟೆ ಇಷ್ಟಪಡ್ತೀನಿ. ಅದರಲ್ಲಂತೂ ಮುದ್ದೆ ಅಂತೂ ಚೆನ್ನಾಗಿ ತಿಂತೀನಿ ನಾನು. ಇನ್ಮೇಲೆಲ್ಲ ಕಡಿಮೆ ಮಾಡ್ಕೋಬೇಕು. ನಾನು ಅಂದ್ಕೊಂಡೆ ಡ್ರೈ ಫ್ರೂಟ್ಸ್ ತಿಂತಾ ಇರೋದಕ್ಕಾಗ್ತಿದೆ, ಅದು ಇದು ಅಂತ ಏನೇನೋ ಥಿಂಕ್ ಮಾಡಿಬಿಟ್ಟಿದ್ದೆ. ಬಟ್ ಅದೇನೂ ಇಲ್ಲ, ಸೊಪ್ಪು ತರಕಾರಿಯಿಂದ ಬರ್ತಾ ಇರೋದು ಅಂತ ಗೊತ್ತಾದಮೇಲೆ ಇನ್ಮೇಲೆ ತಿನ್ನಲೇಬೇಕು ಗೈಸ್, ಅಷ್ಟೆ. ಗೈಸ್, ಇವಾಗ ನಾನು ಸೊಪ್ಪು ತಂದಿದ್ದೀನಲ್ಲ, ಅದಕ್ಕೆ ಇವಾಗ ಉಪ್ಸಾರು ಮಾಡಿ ಸೊಪ್ಪು ಕಾಳು ಪಲ್ಯ ಮಾಡಿ ಮುದ್ದೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಂಗೆ ಮುದ್ದೆ ತುಂಬ ದಿನ ಆಗೋಯ್ತು. ಆ್ಯಕ್ಚುಲಿ ನಾನು ರೆಗ್ಯುಲರಾಗಿ ನಾನು ಮುದ್ದೆ ತಿಂತೀನಿ. ಆಲ್ರೆಡಿ ನಮ್ಮ ಅಕ್ಕ ಇದ್ದಾಗಲೇ ಲಾಸ್ಟ್ ಅನಿಸುತ್ತೆ, ಅದಾದಮೇಲೆ ನಾನು ಮುದ್ದೆನೇ ಮಾಡಿಲ್ಲ. ಸೊ ಅದು ಮುದ್ದೆ ಮಾಡಲೇಬೇಕು. ಅಪ್ಪು ಒನ್ ಫಾರ್ಟಿ ಫೈವ್ಗೆ ಬರ್ತಾನೆ, ಇನ್ನೇನೊಂದು ಒಂದು ಅರ್ಧ ಗಂಟೆ ಬರ್ತಾನೆ. ಆಲ್ರೆಡಿ ಒನ್ ಓ ಕ್ಲಾಕು, ಇನ್ನೇನು ಬರ್ತಾನೆ. ನನ್ನಿಂದ ಪಾಪ ಅವ್ರಿಗೂ ಆಫೀಸ್ ರಜಾ, ಒನ್ ಡೇ ಫುಲ್ ಕಂಪ್ಲೀಟಾಗಿ ವೇಸ್ಟ್ ಆಯಿತು. ಏನು ಮಾಡೋಕ್ಕಾಗಲ್ಲ, ಹೆಲ್ತ್ ಸರಿ ಇದ್ದರೆ ಎಲ್ಲ ಕೆಲಸ ಕಾರ್ಯನೂ ಚೆನ್ನಾಗಾಗುತ್ತೆ, ಇಲ್ಲಾಂದ್ರಿಲ್ಲ. ಆ್ಯಂಡ್ ಲೆಂತ್ ವೀಡಿಯೋ ಮಾಡಿ ನೋಡಬೇಕು ಅನಿಸುತ್ತೆ, ಬಟ್ ಚಿಕ್ಕ ವೀಡಿಯೋ ಮಾಡ್ತೀರಾ, ಶಾರ್ಟಾಗಿ ಮಾಡ್ತೀರಾ ಅಂತಿದ್ರಿ. ನನ್ನ ಹೆಲ್ತ್ ಸರಿ ಇಲ್ಲದೆ ಇರೋ ಕಾರಣದಿಂದ ಮಾಡೋಕ್ಕೆ ಆಗಲ್ಲ ಗೈಸ್. ನಿಜ ಹೇಳಬೇಕು ಅಂದರೆ ನಂಗೆ ವೀಡಿಯೋನೇ ಮಾಡೋಕ್ಕಾಗಲ್ಲ. ನಾನು ಹಂಗೆ ಹೇಳ್ತಾ ಇದ್ದೆ, ನಂಗೆ ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ, ಸುಸ್ತಾಗ್ತಾಯಿದೆ, ಹೆಲ್ತ್ ಸರಿ ಇಲ್ವಲ್ಲ ಅದಕ್ಕೆ ಅಂದ್ಕೊಂಡು ಹೇಳ್ತಾ ಇದ್ದೆ. ಬಟ್ ಅದು ವೀಡಿಯೋ ಕಟ್ಟೇ ಆಗಿಬಿಟ್ಟಿದೆ, ನಾನು ನೋಡಿಕೊಂಡೇ ಇಲ್ಲ. ಅದಾದಮೇಲೆ ಅಪ್ಪು ಬಂದ, ಹೊಸ ಯೂನಿಫಾರ್ಮು, ಹೊಸ ಬ್ಯಾಗು ಎಲ್ಲ ಕೊಟ್ಟಿದ್ದಾರೆ. ಇವತ್ತು ಅಳ್ದಂಗೆ ಹೋದ ಒಟ್ಟಿನಲ್ಲಿ ತುಂಬ ಖುಷಿಯಿಂದನೇ, ಯಾಕಂದರೆ ಎಲ್ಲ ಹೊಸ ಹೊಸದಲ್ವಾ, ಸ್ವಲ್ಪ ಕ್ರೇಜು. ಈ ಸಲ ಒಂದು ಯೂನಿಫಾರ್ಮ್ ಕರೆಕ್ಟ್ ಸೈಜ್ ಕೊಟ್ಟಿದ್ದಾರೆ. ಲಾಸ್ಟ್ ಟೈಮ್ ಸ್ವಲ್ಪ ದೊಡ್ಡದು ಕೊಟ್ಟಿದ್ದರು, ಅದಿನ್ನೂ ಇದೆ, ಬಟ್ ಆದರೂ ಹೊಸದು ಕೊಟ್ಟಿದ್ದಾರೆ. ಗೈಸ್, ಅಪ್ಪುಗೇನೋ ಗಿಫ್ಟ್ ಕೊಟ್ಟವ್ರಂತೆ, ವೀಡಿಯೋ ಮಾಡು ಅಂದ.
ಇಲ್ಲಿ ಈ ರೌಂಡು ಇದು ಯಾವುದು?
ಸರಿ ನೋಡು, ಏನು ಯಾರ್ದು ಬರ್ಡೇ ಮಗನೇ?
ಯಾರ್ದು ಮಗ? ಕ್ರೇಯಾನ್ಸ್.
ನಿನ್ನ ಬರ್ಡೇ ಮಾತ್ರ ಏನು ಕೊಡ್ಬೇಡ, ರಜದಲ್ಲಿ ಹುಟ್ಟುಬಿಟ್ಟು ನೀನು. ಹ್ಞೂ ಗೈಸ್, ನೀನು ಯಾರಿಗೂ ಏನು ಕೊಡಲ್ಲ ಗೈಸ್, ಒಂದು ಎಂಟಣಿ ಚಾಕ್ಲೇಟ್ ಕೊಡಲ್ಲ, ರಜದಲ್ಲಿ ಹುಟ್ಟುಬಿಟ್ಟವನೇ ಅವನು.
ಕ್ರೇಯಾನ್ಸ್ ಹಾಕು.
ಅದಿದು ಏನ್ರಿ ಅದು? ಇದಲ್ವಾ? ಒಂದು ಹೆಸರು ಬತ್ತಲ್ಲ ಬಾಯಿಗೆ.
ಅಲ್ಸೋದು ಅಲ್ಸೋದು.
ಅಲ್ಲ, ಕ್ಲೇ ಅನ್ಸುತ್ತೆ.
ಸ್ಯಾಂಡ್. ಕ್ಲೇ ಕ್ಲೇ.
ಕ್ಲೇನಾ?
ಏ, ಇರೇಸರ್.
ಎರೇಸರ್.
ಎರೇಸರ್.
ನನ್ನ ತಂಗಿ ಕಾಲ್ ಮಾಡಿದ್ಲು ಅಂದ್ಬಿಟ್ಟು ಅವಳ ಜೊತೆ ಮಾತಾಡಿಕೊಂಡು ಪಲ್ಯ ಮಾಡಿದೆ. ಸುಮ್ಮನೆ ಮಲಗಿದ್ರೆ ರೆಸ್ಟಲ್ಲಿ ಹಂಗೆ ಇರಬೇಕಾಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಕೆಲಸ ಮಾಡ್ತಾಯಿದ್ದೀನಿ. ಇದು ಸೊಪ್ಪು ಪಲ್ಯ ಮಾಡಿದ್ದೀನಿ. ಹೆಸರು ಕಾಳು ಮತ್ತು ಬೇಳೆಕಾಳು ಹಾಕಿ ಸೊಪ್ಪು ಹಾಕಿ ಒಗ್ಗರಣೆ ಕೊಟ್ಟಿದ್ದೀನಿ. ಆ್ಯಂಡ್ ಇಲ್ಲಿ ಉಪ್ಪು ಸಾಂಬಾರು. ಇದು ತುಂಬ ದಿನನೇ ಆಗಿತ್ತು ಗೈಸ್ ನಾವು ಮಾಡಿ ಉಪ್ಪು ಸಾಂಬಾರನ್ನ. ತುಂಬ ಚೆನ್ನಾಗಿ ಬಂದಿದೆ ಇವತ್ತು. ಆ್ಯಂಡ್ ಇಲ್ಲಿ ಮುದ್ದೆ, ಬಿಸಿ ಬಿಸಿ ಮುದ್ದೆ. ರೈಸು ಬೆಳಗ್ಗೆ ಉದ್ದಿನ ಅಡಿ ಅನ್ನ ಮಾಡಿದ್ನಲ್ಲ, ಅದೇ ಅದರದ್ದೇನೆ ರೈಸ್ ಇತ್ತು, ಅದೇ ಸಾಕಾಗುತ್ತೆ. ಮುದ್ದೆ ಇದೆಯಲ್ಲ, ಅದಕ್ಕೆ ಮ್ಯಾನೇಜ್ ಆಗುತ್ತೆ. ಆ್ಯಂಡ್ ಖಾರ ಖಾರ ನೋಡಿ ಗೈಸ್, ನೋಡ್ತಾ ಇದ್ರೆ ಹಂಗೆ ತಿನ್ನಬೇಕು ಅನ್ಸುತ್ತೆ, ಅಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇವಾಗ ಊಟ ಮಾಡಬೇಕು. ಅಪ್ಪನು ಬಂದ, ಅವನಿಗೂ ತಿನ್ನಿಸ್ಬಿಟ್ಟು ನಾನು ತಿನ್ಕೊಂಡು ಮಲ್ಕೋತೀನಿ. ಪ್ರಮೋದ್ ಅವ್ರು ವರ್ಕ್ ಮಾಡ್ತಾರೆ, ಮನೇಲೇನೋ ವರ್ಕ್ ಮಾಡ್ತಾ ಇದ್ದಾರೆ ಅವರು. ಗೈಸ್ ಊಟ ಮಾಡ್ತಾ ಇದ್ದೀವಿ, ನಾನು, ಪ್ರಮೋದ್, ಅಪ್ಪು. ಬಾ ಬಂದೆ. ಇದು ಪ್ರಮೋದ್ ಅವರು
ಸೆವೆನು.
ಒತ್ತು ಚಕ್ಕೆ ಹೆಂಗೈತೆ ನೋಡಿ ಗೈಸ್. ಪ್ರಮೋದ್ ಅವರು ಕುತ್ಕೊ ಮಗ್ನೆ, ಕುತ್ಕೊ ಮಗ್ನೆ.
ನನ್ ಚಿಕ್ಕದು, ನಿನ್ ದೊಡ್ಡದು. ನನ್ ಚಿಕ್ಕದು, ನಿನ್ ಅಪ್ಪನ್ ದೊಡ್ಡದು. ಟಿಕ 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 ಟಿಕ.
ನೋಡಿ ಗೈಸ್, ಆಯಿಲ್ ಮಸಾಜ್ ಮಾಡಿಬಿಟ್ಟಿದ್ದೀನಿ
ಅಡಗಡಗ ಅಡಗಡ ಅಡಗಡಗ ಅಡಗಡಗಡ.
ಇಬ್ಬರಿಗೂ. ತುಂಬ ದಿನನೇ ಆಗಿತ್ತು ಆಯಿಲ್ ಹಾಕಿ. ಇವನು ನಂಗೆ ಆಯಿಲ್ ಹಾಕ್ಬೇಡ ಅಂತ ಅಳ್ತಾ ಇದ್ದ. ಏ ಏ ಈ ಎಸ್ ಗೈಸ್, ನಾನು ಇವಾಗ ತಾನೇ ಫ್ರೆಶ್ ಅಪ್ ಆದೆ. ಆಲ್ರೆಡಿ ಎಂಟು ಗಂಟೆ. ಬೆಳಗ್ಗೆ ಎದ್ದು ಫುಲ್ಲು ಸುಮ್ಮನೆ ಊಟ ಮಾಡಿಬಿಟ್ಟು ಮಲ್ಕೊಂಡಿದ್ದು, ಟ್ಯಾಬ್ಲೆಟ್ ನುಂಗ್ಬಿಟ್ಟು ಫುಲ್ಲು ನಿದ್ದೆ ಬಂದ್ಬಿಟ್ಟಿತ್ತು. ಎದ್ದಿದ್ದೆ ಏಳು ಗಂಟೆ. ಇವಾಗ ಫ್ರೆಶ್ ಅಪ್ ಆಗಿದ್ದೀನಿ, ರೈಸ್ಗೆ ಇಟ್ಟಿದ್ದೀನಿ, ರೈಸು ಆಗಿದೆ. ಇನ್ನೆಲ್ಲ ಊಟ ಮಾಡಿ ಮಲ್ಕೊಳ್ಳೋದೇನೆ. ಜಾಸ್ತಿ ಲೆಂತಿ ವೀಡಿಯೋ ಮಾಡೋಕ್ಕಾಗ್ತಿಲ್ಲ ಅಂತ ಹೇಳ್ತಾ ಇದ್ರೆ ಬೇಜಾರು ಮಾಡ್ಕೋಬೇಡಿ, ಮತ್ತೆ ಹೇಳ್ತಾ ಇದ್ದೀನಿ. ಸೊ ನಾನೆಲ್ಲ ರಿಕವರಿ ಆದಮೇಲೆ ಅಲ್ಲಿ ಜಾಸ್ತಿ ಲೆಂತ್ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ.
ಇಷ್ಟ ಆಗಿದೆ ಅನ್ಕೋತೀನಿ.
ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ.
ಮತ್ತೆ
ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ.
ಬಾಯ್.
Love you all, bye. ಈ ಡೈಲಾಗ್ನ ಕಲ್ತ್ಕೊಂಡ್ಬಿಟ್ಟಿದ್ದಾನೆ ಅಪ್ಪು. ನಾನು ಈ ಡೈಲಾಗ್ ಹೇಳುವಾಗ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ ಅದು ಹೇಳ್ತಾ ಇರ್ತೀನಲ್ಲ, ಫುಲ್ಲು ಆ ಸೆಂಟೆನ್ಸ್ ಫುಲ್ ಕಂಪ್ಲೀಟಾಗಿ ಹೇಳ್ತಾನೆ.
ಅಮ್ಮ, ಅಮ್ಮ, ಇದು ಹಾಕಲಕ್ಕ ಆಯ್ತಿಲ್ಲ.
ಇವಾಗೇನು ಸ್ಕೂಲ್ಗೆ ಹೋಗ್ತಿದ್ಯಾ ನೀನು? ತೆಗ್ದಿಡು. ಇವತ್ತು ಹೊಸ ಬ್ಯಾಗು ಯೂನಿಫಾರ್ಮ್ ಕೊಟ್ಟಿದ್ದಾರೆ ಅಂತ ಹೋಗಿದ್ದಾನೆ ಅಷ್ಟೇ. ಇಲ್ಲ ಅಂದರೆ ಅವನು ರಾಗ ತೆಗಿದೆ ಅವನು ಸ್ಕೂಲ್ಗೆ ಹೋಗೋದೇ ಇಲ್ಲ. ಸರಿ ಗೈಸ್, ಸಿಗ್ತೀನಿ, ಬಾಯ್.
ಅಪ್ಪ, ಅಪ್ಪ.